ನಗರದಲ್ಲಿ ಹಿಂದುಳಿದ ವರ್ಗಗಳ ಹರಿಕಾರ ದೇವರಾಜ ಅರಸುರವರ 109ನೇ ಜನ್ಮದಿನ ಆಚರಣೆ. ಕೋಲಾರ ನಗರದ ಟಿ ಚೆನ್ನಯ್ಯ ರಂಗಮಂದಿರದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ ಹಾಗೂ ಜಿಲ್ಲಾ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಇವರ ಸಂಯುಕ್ತ ಆಶ್ರಯದಲ್ಲಿ ಹಿಂದುಳಿದ ವರ್ಗಗಳ ಹರಿಕಾರ ಮಾಜಿ ಮುಖ್ಯಮಂತ್ರಿ ಡಿ ದೇವರಾಜ ಅರಸುರವರ 109ನೇ ಜನ್ಮ ದಿನಾಚರಣೆಯನ್ನು ಮಂಗಳವಾರ ಮಧ್ಯಾಹ್ನ 2 ಗಂಟೆ ಸಮಯದಲ್ಲಿ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ದೇವರಾಜ ಅರಸುರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಮಾತನಾಡಿದ ತಾಲೂಕು ದಂಡಾಧಿಕಾರಿ ಡಾಕ್ಟರ್ ನೈನಾರ್ ಅವರು, ದೇವರಾಜ ಅರಸುರವರು ತಳ ಸಮುದಾಯದ ಏಳಿಗೆಗೆ ಶ್ರಮಿಸಿ ನೊಂದವರ ಧ್ವನಿಯಾಗಿ ನಿರಾಶ್ರಿತರಿಗೆ ಆಶ್ರಯ ಕೊಟ್ಟು ಕೆಳವರ್ಗದವರ ಬಾಳಿಗೆ ಬೆಳಕಾಗಿದ್ದಾರೆ. ಅವರ ಆಡಳಿತ ದೇಶಕ್ಕೆ ಮಾದರಿಯಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಹಿಂದುಳಿದ ವರ್ಗದ ಸಾಧಕರಿಗೆ ಹಾಗೂ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಗೌರವಿಸಿದರು.
ಉನ್ನತ ವಿದ್ಯಾಭ್ಯಾಸವನ್ನು ಮಾಡಿ ಉನ್ನತ ಹುದ್ದೆಯನ್ನು ಅಲಂಕರಿಸಿ ನಮ್ಮ ಕೋಲಾರ ಜಿಲ್ಲೆಗೆ, ಚಿಕ್ಕಬಳ್ಳಾಪುರದ ಕೀರ್ತಿಯನ್ನು ತರಲಿ ಅಂತ ಆಶಿಸ್ತಾ, ಈಗ ದ್ವಿತೀಯ ಪಿಯುಸಿಯಲ್ಲಿ ಪ್ರಥಮ ಮತ್ತು ದ್ವಿತೀಯ ಸ್ಥಾನ ಪಡೆದಂಥ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ಕುಮಾರಿ ಜಾಹ್ನವಿ ರೆಡಿ ಇರಬೇಕು ಮುಂದೆ.
ಸೇರಿರುವಂತಹ ಎಲ್ಲ ಹಿರಿಯರಿಗೆ ಹಾಗೂ ಕೋಲಾರ ಜನತೆಗೆ, ನಮ್ಮ ಅಧಿಕಾರಿ ಸಿಬ್ಬಂದಿಗಳಿಗೆ, ನಮ್ಮ ಮುರಳಿ ಅವರಿಗೆ, ಪೊಲೀಸ್ ಇಲಾಖೆಯವರಿಗೆ, ನಮ್ಮ ಮಾಧ್ಯಮ ಮಿತ್ರರಿಗೆ, ಹಾಗೆ ಇಷ್ಟೊಂದು ಸಂಖ್ಯೆಯಲ್ಲಿ ಸೇರಿರುವ ಯಂಗ್ಸ್ಟರ್ಸ್, ನಮ್ಮ ಸ್ಟೂಡೆಂಟ್ಸ್ ಇದ್ದೀರಾ, ಸ್ಕೂಲ್ ಹುಡುಗರು ಇದ್ದೀರಾ, ಹಾಸ್ಟೆಲ್ ಅವರು ಇದ್ದೀರಾ, ಡಿಗ್ರಿ PG students ಇದ್ದೀರಾ, ಅವ್ರ ತಂದೆ ತಾಯಿಂದಿರಿದ್ದಾರೆ, ಎಲ್ರಿಗೂ ಈ ದಿನದ ಜನ್ಮದಿನದ ಶುಭಾಶಯಗಳು ಹಾಗೂ ತಮ್ಮೆಲ್ರಿಗೂ ನನ್ನ ನಮಸ್ಕಾರ. ಕೋಲಾರ್ಗೆ ನಾನು ಕೇವಲ ಒಂದು 20 ದಿನ ಆಗಿದೆ ಬಂದು, ಹಾಗಾಗಿ ಬಹಳ ನನಗೆ ಒಂದು ಖುಷಿಯಾಗಿದೆ. ಇಷ್ಟು ಒಂದು ಎನರ್ಜಿ, ಇಷ್ಟು ಒಂದು ಹೈ ವೋಲ್ಟೇಜ್ ಪ್ಲೇಸ್ ಅಂತ ಅನ್ಸುತ್ತೆ ನೋಡಿದ್ರೆ. ಅರಸು ಅವ್ರ ಬಗ್ಗೆ ಹೇಳುವಷ್ಟು ದೊಡ್ಡವಳಂತೂ ನಾನಲ್ಲ, ಆದ್ರೆ ಒಂದು ಹೆಮ್ಮೆಯಿಂದ ನಾನು ಹೇಳ್ಕೊಳ್ಳೋದೇನು ಅಂದ್ರೆ, ಅರಸು ಅವರು ಹುಟ್ಟಿದ್ದು ಅರಸು ಕಲ್ಲಳ್ಳಿ ಹುಣಸೂರಲ್ಲಿ. ಹಾಗಾಗಿ ನಾನು ಕೋಲಾರಕ್ಕೆ ಬರೋ ಮುಂಚೆ, ಈ ಹಿಂದೆ ನಾನು ಹುಣಸೂರು ತಹಸೀಲ್ದಾರ್ ಆಗಿ ಕೆಲಸ ಮಾಡ್ತಾ ಇದ್ದೆ. ಅದು ನನ್ನ ಹೆಮ್ಮೆ. ಅರಸು ಅವರು ಹುಟ್ಟಿದ ನಾಡಿನಲ್ಲಿ ನಾನು ಸೇವೆ ಮಾಡೋ ಅವಕಾಶನ ನನಗೆ ನಮ್ಮ ಸರ್ಕಾರ ಕೊಟ್ಟಿದೆ, ಅದಕ್ಕೆ ನಾನು ಆಭಾರಿಯಾಗಿದ್ದೀನಿ. ಅರಸು ಅವರು ಒಂದು ರೆವಲ್ಯೂಷನ್ ಸೃಷ್ಟಿ ಮಾಡಿದಂಥ ನಾಯಕರು. ಕೇವಲ ಅವರು ದೀನ ದಲಿತರು ಅಂತಲೇ ಅಲ್ಲದೆ ಮಹಿಳೆಯರು, ಮಕ್ಕಳು, ಕೆಲಸ ಕಾರ್ಮಿಕರು ವರ್ಗದಿಂದ ಹಿಡಿದು ಭೂ ಸುಧಾರಣೆ, ನಾನೇನು ಅದು ಪಟ್ಟಿ ಮಾಡಬೇಕಾಗಿಲ್ಲ, ನಮಗಿಂತ ಹೆಚ್ಚು ತಿಳಿದವರು ಈಗ ಆಲ್ರೆಡಿ ಮಾತಾಡಿದ್ದಾರೆ. ಅದರ ಬಗ್ಗೆ ನಾನು ಮಾತಾಡೋಷ್ಟು ದೊಡ್ಡವಳಲ್ಲ. ಆದರೆ ಅವ್ರನ್ನ ಒಂದು ನಮ್ಮ ಇನ್ಸ್ಪಿರೇಷನ್ ಆಗಿ, ಮಾರ್ಗದರ್ಶವಾಗಿ ತಗೊಂಡು ನಾವು ಕೂಡ ಸಮಾಜದಲ್ಲಿ ಏನಾದ್ರು ಒಂದು ಸಾಧಿಸ್ಬೇಕು, ಏನಾದ್ರು ಒಂದು ಸೇವೆ ಮಾಡಬೇಕು ಅಂತ ಎಷ್ಟು ಜನ ಅವರನ್ನ ಆರಾಧಿಸ್ತಾರೋ, ಅವ್ರನ್ನ ಫಾಲೋ ಮಾಡ್ಕೊಂಡ್ ಬಂದಿದ್ದಾರೋ, ಅದರಲ್ಲಿ ನಾನು ಕೂಡ ಒಬ್ಳು.
ಇವತ್ತು ನಾನು ಏನು KAS ಅಧಿಕಾರಿಯಾಗಿ, ತಹಸೀಲ್ದಾರ್ ಆಗಿ ಇಲ್ಲಿ ನನಗೆ ಸೇವೆ ಮಾಡೋದಕ್ಕೆ ಈ ಒಂದು ಭಾಗ್ಯ ಸಿಕ್ಕಿದೆ. ನನ್ನ ಒಂದು ಇನ್ಸ್ಪಿರೇಷನ್ ಆಗಿ ನಾನು ಫಾಲೋ ಮಾಡ್ಕೊಂಡ್ ಬಂದಂಥ ವ್ಯಕ್ತಿಗಳಲ್ಲಿ ಅರಸು ಅವರ ಪಾತ್ರ ಬಹಳ ದೊಡ್ಡದು. ನಾನು ಹಾಗಾಗಿ ಈ ಒಂದು ಜನ್ಮದಿನದಲ್ಲಿ ನಾನು ಭಾಗಿಯಾಗ್ತಿರೋದು ಅದು ನನ್ನ ಪುಣ್ಯ ಅಂತ ಹೇಳ್ಕೊತೀನಿ. ಇಲ್ಲಿ ಸಾಕಷ್ಟು ಮಕ್ಕಳಿದ್ದೀರಾ, ಇನ್ನ ಸ್ಕೂಲ್ ಹುಡುಗರಿದ್ದಾರೆ, ಕಾಲೇಜ್ ಅವರಿದ್ದಾರೆ, ಡಿಗ್ರಿ ಅವರಿದ್ದಾರೆ. ಎಷ್ಟು ಈ ಪ್ರತಿಭಾ ಪುರಸ್ಕಾರ ಏನಾಯ್ತು ಈಗ 96, 97 ಅಂತಿದ್ರು. ನಾನು ಕೇಳ್ತಿದ್ರೆ ಅಬ್ಬಾ ಅಂತ ತಲೆ ತಿರುಗ್ದಂಗೆ ಆಗ್ತಿತ್ತು. ನಾನು ಅಷ್ಟು ಬುದ್ಧಿವಂತೆ ಏನಲ್ಲ, ನಾನು ಆವ್ರೇಜ್ ಸ್ಟೂಡೆಂಟೇನೆ. ನೀವು ಭಾಳ ಬುದ್ಧಿವಂತರಿದ್ದೀರಿ. ಆವ್ರೇಜ್ ಇರಲಿ ಅಥವಾ ಮೆರಿಟೋರಿಯಸ್ ಇರಲಿ, ನೀವು ಏನನ್ನೇ ಮಾಡ್ತಾ ಇದ್ರು, ನೀವೇನೇನೇ ಆರಿಸ್ಕೊಳ್ಳಿ, ಡಾಕ್ಟ್ರೇ ಆಗಬೇಕು, ಇಂಜಿನಿಯರೇ ಆಗಬೇಕು ಅಥವಾ ಇನ್ನೊಂದೇ ಆಗಬೇಕು ಅಂತಲ್ಲ. ನೀವು ಕಲೆಯಲ್ಲಿದ್ದೀರಾ, ಡ್ರಾಯಿಂಗಲ್ಲಿದ್ದೀರಾ, ಡ್ಯಾನ್ಸಲ್ಲಿದ್ದೀರಾ, ಸ್ಪೋರ್ಟ್ಸಲ್ಲಿದ್ದೀರಾ, ನಿಮಗೆ ಏನು ಹಿಡಿಸುತ್ತೆ, ನೀವು ಯಾವುದ್ರಲ್ಲಿ ಅಚೀವ್ ಮಾಡ್ಬೋದು, ನಿಮ್ಗೆ ಯಾವ್ದು ಆಸಕ್ತಿ ಇದೆ, ಅದರಲ್ಲಿ ನೀವು 100% ಕೊಟ್ಟು ತೊಡಗಿಸ್ಕೊಂಡ್ರೆ ಖಂಡಿತವಾಗ್ಲೂ ಈ ದೇಶನೇ ಗುರುತಿಸುವಂತಹ ಒಂದು ಪ್ರತಿಭೆಗಳಾಗ್ತೀರಾ, ಒಬ್ಬ ವ್ಯಕ್ತಿ ಆಗ್ತೀರಾ. ಹಾಗಾಗಿ ದೇವರಾಜ ಅರಸು ಅವರು ಅವರ ಜೀವನವೇ ನಮಗೊಂದು ಮಾರ್ಗದರ್ಶನ. ಅವರ ಸಾಧನೆಗಳನ್ನ ನಾವು ತಗೊಳ್ಳೋದಲ್ಲ, ಅವರು ನಡೆದು ಬಂದಂಥ ಹಾದಿ, ಅವರು ಹೇಗೆ ಅವರ ಜೀವನವನ್ನು ಕಳೆದ್ರು, ನಾವು ಅದನ್ನ ಒಂದು ಅವಲೋಕಿಸಿದ್ರೆ ಅದೇ ನಮಗೊಂದು ಮಾರ್ಗದರ್ಶನ ಕೊಡುತ್ತೆ. ಹಾಗಾಗಿ ಇವತ್ತು ಯಾರ್ಯಾರಿಗೆ ಪ್ರತಿಭಾ ಪುರಸ್ಕಾರ ಆಗಿದೆ ಅವ್ರೆಲ್ರಿಗೂ ಕೂಡ ನನ್ನ ಕಂಗ್ರ್ಯಾಚುಲೇಷನ್ಸ್. ಇಲ್ಲಿ ಬಂದಿರೋ ಪೋಷಕರು ಕೂಡ.